Friends, welcome back to my channel. ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋ ಹಾಕ್ತಿದ್ದೇನೆ. ಇದು ಫ್ರೈಡೇ. ಇದು ನಾನು ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಎಲ್ಲ ಪೂಜೆ ಮಾಡಲಿಲ್ಲ. ನನ್ನ ಫ್ರೈಡೇ ಪೂಜೆಯನ್ನು ಮುಗಿಸಿ ಮತ್ತು ನಾನು ಬೇರೆ ವರಮಹಾಲಕ್ಷ್ಮಿ ಪೂಜೆಗೆ ಕುತ್ಕೊಂಡಿದ್ದೇನೆ. ಅದು ಎಲ್ಲಿ ಅಂತ ನಾನು ಹೇಳ್ತೇನೆ. ನಮ್ಮ ಮಲ್ಪೆಯ ಬೈಲಕರೆ, ವಡಬಾಂಡೇಶ್ವರ ಬೈಲಕರೆ ಉಂಟಲ್ಲ, ಅಲ್ಲಿಯ ನಾಗಬನದಲ್ಲಿ ನಾನು ಪೂಜೆಗೆ ಕುತ್ಕೊಂಡದ್ದು ವರಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ ಪೂಜೆಗೆ. ನಾನು ಅಲ್ಲಿಯದ್ದು ಸಹ ವೀಡಿಯೋ ಹಾಕಿದ್ದೇನೆ ಹಾಕಿ ಹಾಕಿದ್ದೇನೆ ನಾನು ಅಲ್ಲಿ ಎಲ್ಲಿ ಹೋದರೂ ಸಹ ವೀಡಿಯೋ ಮಾಡುವಾಗ ಅವರ ಪರ್ಮಿಷನ್ ತಗೊಂಡೇ ವೀಡಿಯೋ ಮಾಡೋದು. ಹಾಗೆ ಅವರು ಮಾಡುವಂತ ಹೇಳಿದರು. ನನ್ನನ್ನು ತುಂಬ ಸಪೋರ್ಟ್ ಮಾಡ್ತಿದ್ದಾರೆ ನಮ್ಮ ಊರಿನವರು. ಹಾಗೆಯೇ ನಾನು ಇವತ್ತು ನಮ್ಮ ಮನೆಯಲ್ಲಿ ಎಂತೂ ಹಬ್ಬ ಸಹ ಅಲ್ಲ, ವರಮಹಾಲಕ್ಷ್ಮಿ ಹಬ್ಬ ಸಹ ಅಲ್ಲ, ನನ್ನ ಫ್ರೈಡೇ ಪೂಜೆ ಸಹ ಉಂಟಲ್ಲ, ಅದಕ್ಕೆ ನಾನು ಇವತ್ತು ಬೆಳಿಗ್ಗೆ ಬೇಗ ಎದ್ದು ನಾನೊಂದು ದೇವರಿಗೆ ಕ ಕೊಬ್ಬರಿ ಮಿಠಾಯಿ ಮಾಡಿದೆ. ನನ್ನ ಕೈಯಾರೆ ನಾನೊಂದು ಕೊಬ್ಬರಿ ಮಿಠಾಯಿ ಇಡುವಂತ. ನಾನು ಬೇರೆ ದಿವಸ ಫ್ರೈಡೆ ಎಲ್ಲ ಹಾಗೆ ಇದು ಸ್ವೀಟ್ಸ್ ಎಲ್ಲ ಇಡುವುದಿಲ್ಲ. ಇವತ್ತು ಹಬ್ಬ ಅಂತ ನಾನು ಹೀಗೆ ಸ್ವೀಟ್ ಮಾಡಿದೆ. ಮತ್ತು ನಾನು ಬೇಗ ಬೇಗ ಬೆಳಿಗ್ಗೆ ಬೇಗ ಎದ್ದು ಸ್ವೀಟೆಲ್ಲ ಮಾ ಸ್ನಾನ ಎಲ್ಲ ಮಾಡಿ ಸ್ವೀಟ್ ಮಾಡಿ ಮನೆಯೆಲ್ಲ ಗುಡಿಸಿ ಒರೆಸಿ ಎಲ್ಲ ಪೂಜೆ ಮಾಡಿ ಮತ್ತು ಅಲ್ಲಿಗೆ ಸಹ ಹೋಗಲಿಕ್ಕೆ ಉಂಟಲ್ಲ, ಅದಕ್ಕೆ ಸಾರಿ ಉಟ್ಟೆ ಪೂಜೆ ಮಾಡುವಂತ ನಾನೆಲ್ಲ ಸ್ನಾನ ಎಲ್ಲ ಮಾಡಿ ರೆಡಿಯಾಗಿ ಬಂದೆ. ಬಂದಮೇಲೆ ಇದೆಲ್ಲ ಸ್ವೀಟ್ ಎಲ್ಲ ಮಾಡಿ ರೆಡಿ ರೆಡಿ ಮಾಡಿಟ್ಟು ಮತ್ತೆ ಪೂಜೆ ಸ್ಟಾರ್ಟ್ ಮಾಡುವಂತ. ನಾವು ಯಾವಾಗಲೂ ವರಮಹಾಲಕ್ಷ್ಮಿ ಎಲ್ಲ ಪೂಜೆ ಮನೆಯಲ್ಲಿ ಮಾಡ್ತಾರೆ, ಅದಕ್ಕೆ ಅದರದ್ದೇ ಆದ ಶ್ರದ್ಧಾ ಭಕ್ತಿಯಿಂದ ಮಾಡಬೇಕು. ಅದನ್ನೆಲ್ಲ ಅದನ್ನೆಲ್ಲ ಒಟ್ರಾಶಿ ಎಲ್ಲ ಮಾಡುವ ಹಾಗೆಲ್ಲ ಭಟ್ರನವರನ್ನೆಲ್ಲ ಕರೆದು, ಇಲ್ಲದ್ರೆ ಭಟ್ರನ ಹತ್ರ ಎಂತೆಲ್ಲ ಮಾಡುವುದಂತ ಕೇಳಿ ಅವು ಅದು ಆದಮೇಲೆ ನಾವು ಹಾಗೆ ಪೂಜೆ ಎಲ್ಲ ಮಾಡಬೇಕು. ಮತ್ತು ಮನೆಯಲ್ಲಿ ಯಾರಾದರೂ ಹೆಲ್ಪಿಗಿರಬೇಕು. ನಾವು ಒಬ್ಬರೊಬ್ಬರೇ ಆದರೆ ಅದೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ. ಅದರದ್ದು ತುಂಬ ಪ್ರೋಸೆಸ್ ಇರ್ತದೆ, ಒಂದು ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಹೋಗಲಿಕ್ಕೆ ಉಂಟು ಅದರಲ್ಲಿ. ಮತ್ತು ನನಗೆ ನನ್ನ ಹಸ್ಬೆಂಡ್ ತುಂಬ ಬ್ಯುಸಿ ಅಲ್ಲ, ಹಾಗಾಗಿ ನಾನು ನಾನು ಒಬ್ಬಳೇ ಅಲ್ಲ, ಹಾಗಾಗಿ ನಾನು ವರಮಹಾಲಕ್ಷ್ಮಿ ಎಲ್ಲ ಪೂಜೆ ಮಾಡಲಿಲ್ಲ. ನನ್ನ ಪೂಜೆ ಫ್ರೈಡೇದು ಪೂಜೆ ಆದಮೇಲೆ ನಾನು ಮತ್ತೆ ಅಲ್ಲಿಗೆ ಹೋದದ್ದು. ನಾನೊಂದು ಕೊಬ್ಬರಿ ಮಿಠಾಯಿ ಮಾಡಿ ದೇವರಿಗೆ ಇಟ್ಟೆ. ನನ್ನ ವೀಡಿಯೋದಲ್ಲಿ ನೀವು ನೋಡ್ಬೋದು, ನಾನು ಎಲ್ಲವನ್ನು ಸಹ ಸ್ವೀಟ್ ಮಾಡಿದ್ದು, ಫ್ರೂಟ್ಸು ಮತ್ತು ಎಂತ ಎಲ್ಲ ಇಟ್ಟಿದ್ದೇನೆ ಅದನ್ನೆಲ್ಲ ನಾನು ನೆಲದಲ್ಲೇ ಇಟ್ಟದ್ದು. ನೀವು ವೀಡಿಯೋದಲ್ಲಿ ನೋಡಿ ಬೇಕಾದರೆ. ಯಾಕೆ ಗೊತ್ತುಂಟು ಮಾತ್ರ ನಿಜವಾಗಿ ಅದನ್ನು ಮಣೆಯಲ್ಲೇ ಇಟ್ಟು, ಎಲ್ಲೇ ಮರದ ಮಣೆ ಬರ್ತದಲ್ಲ ಅದರಲ್ಲಿ ಇಡಬೇಕು. ನನ್ನ ಹತ್ರ ಅದು ಮಣೆ ಇರಲಿಲ್ಲ. ನಾವು ಶ್ರದ್ಧಾ ಭಕ್ತಿಯಿಂದ ದೇವರಿಗೆ ಎಂತಾದರೂ ಒಪ್ಪಿಸುವುದಾದರೆ ಅವರು ಅದು ದೇವರು ಸ್ವೀಕಾರ ಮಾಡ್ತಾರೇನೆ. ನನಗೆ ನೆಕ್ಸ್ಟ್ ಮಣೆ ಒಂದು ತಗೊಳ್ಬೇಕು ಮರದ್ದು. ಹಾಗೆ ಮತ್ತು ನಾವು ಆಡಂಬರದಲ್ಲೆಲ್ಲ ಮಾಡುವುದಕ್ಕಿಂತ ನಮ್ಮ ಕೈಯಲ್ಲಿ ಎಷ್ಟು ಆಗ್ತದೆ ಅಷ್ಟು ಮಾತ್ರ ಮಾಡಬೇಕು. ನನ್ನ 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 ಅನಿಸಿಕೆಲ್ಲ ಹಾಗೆ. ನನಗೆ ಹಣ ಎಲ್ಲ ದುಂದು ವೆಚ್ಚ ಮಾಡುವುದು ಅದೆಲ್ಲ ನನಗೆ ಇಷ್ಟನೇ ಅಲ್ಲ. ನನ್ನ ನಮ್ಮ ಕೈಯಲ್ಲಿ ಎಷ್ಟು ಆಗ್ತದೆ ಅಷ್ಟು ಮಾತ್ರ ನಾವು ದೇವರಿಗೆ ಇದು ಮಾಡಬೇಕು. ದೇವರು ಸ್ವೀಕಾರ ಮಾಡ್ತಾರೇನೆ.
ನನಗೆ ನೀವು ಅಷ್ಟು ಆಡಂಬರದಲ್ಲಿ ಮಾಡಿ ಹಾಗೆಲ್ಲ ಹೇಳುವುದೇ ಇಲ್ಲ. ಆಯಿತು, ಈಗೆಲ್ಲ ನನ್ನ ಸ್ವೀಟೆಲ್ಲ ಮುಗೀತು. ಸ್ವೀಟೆಲ್ಲ ಆದಮೇಲೆ ನಾನು ಸ್ನಾನ ಅಂತೂ ಮಾಡಿದ್ದೇನೆಲ್ಲ, ಮತ್ತು ಸಾರಿ ಎಲ್ಲ ಉಟ್ಟೆ ನಾನು ಪೂಜೆಗೆ ಕುತ್ಕೊಂಡೆ. ಮೊದಲು ನಾನು ಕಾಮಾಕ್ಷಿ ದೀಪ ಇಟ್ಟೆ. ಕಾಮಾಕ್ಷಿ ದೀಪ ಇಡುವಾಗ ಉಂಟಲ್ಲ, ನಾವೊಂದು ಹರಿವಣದ ಮೇಲೆ ಸ್ವಸ್ತಿಕ್ ಅಂತ ಬರೆದು ಅದರ ಮೇಲೆ ನಾವು ಕಾಮಾಕ್ಷಿ ದೀಪ ಇಡಬೇಕು. ನೋಡಿ, ನನ್ನ ಎಲ್ಲ ಇದು ಸಹ ಕೆಳಗೇ ಉಂಟು. ನೆಕ್ಸ್ಟು ಇನ್ನು ನವರಾತ್ರಿ ಎಲ್ಲ ಬರ್ತದಲ್ಲ, ಆವಾಗ ನನಗೊಂದು ತಗೊಳ್ಬೇಕು ಅದು ಮರದ್ದು ಮಣೆ. ಹಾಗೆ ಕಾಮಾಕ್ಷಿ ದೀಪ ನಾನು ಬೆಳಗಿಸಿದ ಮೇಲೆ ಮತ್ತು ನಾನು ಪೂಜೆ ಮಾಡಿದೆ. ಪೂಜೆ ಎಲ್ಲ ಆದಮೇಲೆ ನಾನು ಪ್ರತಿ ಶುಕ್ರವಾರ ಶ್ಲೋಕ ಹೇಳ್ತೇನೆ. ಮತ್ತು ವರಮಹಾಲಕ್ಷ್ಮಿ ಇದ್ದ ಕಾರಣ ನಾನು ಬೆಳಿಗ್ಗೆ ಸಹ ನಿನ್ನ ಮೊನ್ನೆ ಭಜನೆ ಮಾಡಿದ್ದೇನೆ. ಇಲ್ಲದ್ರೆ ನಾವು ಡೈಲಿ ರಾತ್ರಿ ಮಾಡೋದು, ನಾನು ಮತ್ತು ಸಾಯಂಕಾಲ ಮಾಡೋದು. ನಾನು ಮತ್ತು ನನ್ನ ಮಗಳು ಸ್ಕೂಲಿಂದ ಬಂದ ಮೇಲೆ ಅವಳನ್ನೆಲ್ಲ ಸ್ನಾನ ಮಾಡಿಸಿ ನಾನೆಲ್ಲ ಸ್ನಾನ ಮಾಡಿ ಭಜನೆಗೆ ಕೂತ್ಕೊಳ್ಳೋದು. ನಾವು ಡೈಲಿ ಮಾಡ್ತೇವೆ ಭಜನೆ ಮತ್ತು ಶ್ಲೋಕ ಹೇಳ್ತೇವೆನೆ. ಹಾಗಾಗಿ ನನಗೆ ಅದೆಲ್ಲ ಮಾಡೋದು ತುಂಬ ಕಷ್ಟನೇ ಅಲ್ಲ, ನಾನು ಒಬ್ಬಳೇ ಮಾಡ್ತೇನೆ ಅದನ್ನೆಲ್ಲ. ಹಾಗೆ ಇದೆಲ್ಲ ಪೂಜೆ ಎಲ್ಲ ಮುಗಿದ ಮೇಲೆ ಒಂದು ಒಳ್ಳೆಯದು ಪೂಜೆ ಆದಮೇಲೆ ಮನೆಯಲ್ಲಿ ಒಂದು ಖುಷಿಯೇ ಬೇರೆ ಅದು. ನನಗಂತೂ ತುಂಬ ಖುಷಿ. ಫ್ರೈಡೆ ಬ ಬೇರೆ ದಿವಸ ಸಹ ನಾನು ಪೂಜೆ ಮಾಡ್ತೇನೆ, ಅದು ಕಾಮಾಕ್ಷಿ ದೀಪ ಎಲ್ಲ ಇಡುವುದಿಲ್ಲ, ಕಾಮಾಕ್ಷಿ ದೀಪ ಫ್ರೈಡೆ ಮಾತ್ರ ಇಡುವುದು. ನನಗೊಂದು ಖುಷಿ ಅಂತಂದರೆ ಪೂಜೆ ಎಲ್ಲ ಆದಮೇಲೆ ತುಂಬ ಖುಷಿಯೇ ಬೇರೆ ಅದರದ್ದು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕ ವೃಷ್ಟಿಯ ಕರೆಯುತ್ತ ಬಾರೆ, ಕನಕ ಮನೆಯ ಸಿದ್ಧಿಯ ತೋರೆ. ಕನಕ ವೃಷ್ಟಿಯ ಕರೆಯುತ್ತ ಬಾರೆ, ಕನಕ ಮನೆಯ ಸಿದ್ಧಿಯ ತೋರೆ. ದಿನಕರ ಕೋಟಿ ತೇಜದಿ ಹೊಳೆಯುವ ದನಕರ ವಯನ ಕುಮಾರಿ ಬೇಗ, ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಮತ್ತು ದೇವರಿಗೆಲ್ಲ ನಮಸ್ಕರಿಸಿ, ಮತ್ತು ನಾವು ಬೇಡೋದು ಬೇಡ್ತೇವೆಲ್ಲ ದೇವರ ಹತ್ರ ಡೈಲಿ, ಹಾಗೆಯೇ ನನ್ನ ನನ್ನದೆಂತ ಬೇಡಲಿಕ್ಕೆ ಉಂಟು ಅದೆಲ್ಲ ಬೇಡಿ. ಇದೀಗ ನಾವು ಅಲ್ಲಿಗೆ ವರಮಹಾಲಕ್ಷ್ಮಿಗೆ ಹೋಗುವಾಗ ಎಂತೆಲ್ಲ ಹಿಡ್ಕೊಳ್ಬೇಕಂತ ಹೇಳಿದ್ದಾರೆ, ಅದನ್ನೆಲ್ಲ ಹಿಡ್ಕೊಂಡು ನಾನು ಬರುವಾಗ ಪೂಜೆ ಸ್ಟಾರ್ಟ್ ಆಗಲಿಕ್ಕೆ ಆದದ್ದಷ್ಟೇ ನಾನು ಮೊದಲು ಬಂದವಳು ಅಲ್ಲಿ ನಾಗದೇವರ ಸನ್ನಿಧಿ ಉಂಟು, ಅಲ್ಲಿಗೆ ಹೋಗಿ ಕೈ ಮುಗಿದು ಮುಗಿದು ಮತ್ತೆ ನಾನು ಪೂಜೆಗೆ ಕುತ್ಕೊಂಡದ್ದು. ಹಾಗೆ ಪೂ ಅವರದ್ದೆಲ್ಲ ಒಂಚೂರು ಆಗ್ತಾ ಬಂದಿದೆ, ಚೂರೇ ಸ್ವಲ್ಪನೇ ಆದದ್ದು. ನಾನು ಮತ್ತೆ ಅದನ್ನೆಲ್ಲ ಪಟ ಪಟ ರೆಡಿ ಮಾಡಿ ಇಟ್ಟೆ. ಇದು ಬೈಲಕರೆ ನಾಗಬನದಲ್ಲಿ ಆದ ವರಮಹಾಲಕ್ಷ್ಮಿ ಪೂಜೆ. ಒಂದು ನೂರು ನೂರ ನೂರಕ್ಕಿಂತ ಸ್ವಲ್ಪ ಜಾಸ್ತಿ ಜನ ಬಂದಿದ್ದಾರೆ. ಊಟದ ವ್ಯವಸ್ಥೆ ಎಲ್ಲ ಇತ್ತು. ಪೂಜೆ ಮಾತ್ರ ತುಂಬ ಒಳ್ಳೆಯದಾಗಿ ಕಾರ್ಯ ಪೂಜೆ ಎಲ್ಲ ಒಳ್ಳೆಯದಾಗಿ ನಡೆದು ಬಂತು. ತುಂಬಾ ಖುಷಿಯಾಯಿತು ನಮಗೆ. ಒಂದು ಎಲ್ಲಿಗಾದರೂ ಹೋಗಿ ಪೂಜೆ ಎಲ್ಲ ಮಾಡಿ ಬರುವುದಂದರೆ ಅದೊಂದು ಖುಷಿಯೇ ಬೇರೆ. ನನಗೆ ಮಾತ್ರ ಆ ದಿವಸ ಫ್ರೈಡೆ ಫುಲ್ ರಿಲ್ಯಾಕ್ಸ್. ನಾನು ನನ್ನ ಫ್ರೆಂಡ್ನವರೆಲ್ಲ ಒಂದು ಲೈನಲ್ಲಿ ಕುತ್ಕೊಂಡಿದ್ದೇವೆ. ಪೂಜೆ ಎಲ್ಲ ಆದಮೇಲೆ ನಾವು ಮಾಡಿದ ಪೂಜೆಯ ದೀಪ ಎಲ್ಲ ಬೆಳಗಿಸ್ತೇವೆಲ್ಲ ಅಲ್ಲಿ, ಅದು ಬೆಳಗಿಸಿದ್ದನ್ನು ಇಲ್ಲಿ ತಂದು ಅಲ್ಲಿ ಆರತಿ ಎಲ್ಲ ಮಾಡಿ ಮತ್ತು ಲೈನಲ್ಲಿ ದೀಪ ಎಲ್ಲ ಇಡಲಿಕ್ಕೆ ನಾವು ಸಹ ಹಾಗೆಯೆಲ್ಲ ಇಲ್ಲಿ ದೀಪ ಎಲ್ಲ ಇಟ್ಟು ಬಂದು ಸುತ್ತು ಬಂದು ನಾವು ತೀರ್ಥ ಪ್ರಸಾದವನ್ನೆಲ್ಲ ಸ್ವೀಕಾರ ಮಾಡಿದೆವು. ಇದೆಲ್ಲ ಆದಮೇಲೆ ಮತ್ತು ಊಟ ಸ್ಟಾರ್ಟ್ ಆಗ್ತದೆ. ಎಲ್ಲರೂ ಸಹ ಹೀಗೆ ಬಂದು ಒಂದು ಅದು ಎಷ್ಟು ಚೆಂದ ಕಾಣ್ತಿತ್ತು, ದೀಪ ಎಲ್ಲರದ್ದು ಸಹ ಬೆಳಗುವಾಗ ಅದೊಂದು ನೋಡಿ ಎಷ್ಟು ಚೆಂದ ಕಾಣ್ತದೆ. ಹಾಗೆಯೇ ಎಲ್ಲರೂ ಸಹ ಬಂದೆಲ್ಲ ಇಟ್ಟಾದ ಮೇಲೆ ನಮಗೆ ಮತ್ತೆ ಊಟ ಸ್ಟಾರ್ಟ್ ಆಗ್ತದೆ. ಊಟಕ್ಕೆ ತುಂಬ ತುಂಬ ಇತ್ತು ವೆರೈಟಿ, ಒಳ್ಳೆಯದಾಗಿದೆ ಊಟ ಸಹ ಒಳ್ಳೆಯದಾಗಿದೆ. ಅಂತೂ ಇಂತೂ ವರಮಹಾಲಕ್ಷ್ಮಿ ಹಬ್ಬ ತುಂಬಾ ಗ್ರ್ಯಾಂಡಾಗಿ ಮಾಡಿದ್ರು ಅವರು. ಹಾಗೆಯೇ ನಮಗೆಲ್ಲ ಎಲ್ಲರ ಬಾಳಲ್ಲಿ ಸಹ ಸುಖ ಶಾಂತಿ ಸಿಗಲಿ ಅಂತ ನನ್ನ ಕಡೆಯಿಂದ ಒಂದು ಪ್ರಾರ್ಥನೆ. ಹಾಗೆ ಮತ್ತು ಈಗ ಊಟ ಎಲ್ಲ ಸ್ಟಾರ್ಟ್ ಆಗುವಾಗ ಇವರೆಲ್ಲ ನನ್ನ ಫ್ರೆಂಡ್ ನೋಡಿ, ಅವ್ರು ನಾನು ಬರುವಾಗ ನಾನು ಇವರ ಹತ್ರ ಎಲ್ಲ ಪರ್ಮಿಷನ್ ಕೇಳೇ ನಾನು ವೀಡಿಯೋ ಮಾಡಿದ್ದು, ಮಾಡಂತ ಹೇಳಿದರೆ ಮಾತ್ರ ತುಂಬ ಸಪೋರ್ಟ್ ಇವರೆಲ್ಲ ಸಹ. ನನ್ನ ಮೊನ್ನೆ ಗೋಳಿ ಬಜೆ ವೈರಲ್ ಆದದ್ದು ಇವರದ್ದೇ, ಪಿಂಕ್ ಬ್ಲೌಸ್ ಹಾಕಿದ್ದಾರಲ್ಲ ಗ್ರೀನ್ ಕಲರ್ ಸಾರಿ ಅವರೇ.
ಅವರ ಹತ್ರನೇ ನಾನು ಕೇಳಿದ್ದು ಗೋಳಿ ಬಜೆ, ಇಲ್ಲಿಯೇ ಬಂದು ಕೇಳಿದ್ದು ನಾನು ಗೋಳಿ ಬಜೆ ಹೇಗೆ ಮಾಡೋದಂತ. ಹಾಗೆ ಊಟಕ್ಕೆ ಸಹ ತುಂಬ ಬಗೆ ಇತ್ತು, ಒಂದು ಏಳೆಂಟು ಬಗೆ ಇತ್ತು. ಮತ್ತು ಪಾಯಸ ಅದೆಲ್ಲ ಇತ್ತು, ಸ್ವೀಟ್, ಬಟರ್ ಮಿಲ್ಕ್ ಎಲ್ಲ ಇತ್ತು. ಎಲ್ಲರೂ ಸಹ ನಾವು ಎಂಜಾಯ್ ಮಾಡಿ ಊಟ ಎಲ್ಲ ಮಾಡಿ ದೇವರ ಪ್ರಸಾದವನ್ನು ತಗೊಂಡು ಹೋಗಿ ಮತ್ತೆಲ್ಲರೂ ಸಹ ಅವರವರ ಮನೆಗೆ ಹೋದರು. ಮತ್ತು ನಾವು ಸಹ ಊಟಕ್ಕೆ ಕುತ್ಕೊಂಡೆವು. ನನ್ನ ಅದು ಊಟದ್ದು ತಟ್ಟೆ ಸಹ ತೋರಿಸಿದ್ದೇನೆ ಎಂತೆಲ್ಲ ಉಂಟಂತ. ನೋಡಿ, ಇಲ್ಲಿ ಸಹ ಗೊತ್ತಾಗ್ತದೆ ನಿಮಗೆಲ್ಲ ಎಂತ ಎಂತೆಲ್ಲ ಉಂಟಂತ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರು ಮಾಡಿ ವಿಡಿಯೋ ನೋಡಿ. ಕೆಲವರು ಮಾಡಿದರೂ ಸಹ ಅದನ್ನು ಮತ್ತೆ ಒತ್ತಲಿಕ್ಕೆ ಹೋಗಬೇಡಿ, ಅದು ಸಬ್ಸ್ಕ್ರೈಬ್ ಬಟನನ್ನು, ಆವಾಗ ನಿಮಗೆ ಅದು ಸಬ್ಸ್ಕ್ರೈಬ್ ಹೋಗ್ತದೆ. ಇಷ್ಟೇ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. Thank you for watching.